ನಾವು ಸುದ್ದಿಗಾಗಿ, ಸದ್ದಿಗಾಗಿ ಅಲ್ಲ, ಸಮೃದ್ಧಿಗಾಗಿ, ಮಾ ಭಾರತೀಯ ಅಭಿವೃದ್ಧಿಗಾಗಿ. ನಮಸ್ಕಾರ ಭಾರತ. ಇದು ಮಾ ಭಾರತಿ ಸೋಷಿಯಲ್ ಮೀಡಿಯಾ ಹೊಸ ಚಾನಲ್ ಪಾದಾರ್ಪಣೆ. ಈ ಪಾದಾರ್ಪಣೆಯಲ್ಲಿ ನಾನು ನಿಮ್ಗೆ ಹೇಳ್ತಾ ಬಯಸೋದು ಇಷ್ಟೇ, ಇದು ರಾಷ್ಟ್ರದಿಂದ ರಾಷ್ಟ್ರಕ್ಕಾಗಿ, ರಾಷ್ಟ್ರಗೋಸ್ಕರ ಏನಾಗ್ತಾ ಸೃಷ್ಟಿ ಆಗ್ತಾ ಇರೋಂಥ ಚಾನಲ್ ಇದು, ಸೋಷಿಯಲ್ ಮೀಡಿಯಾ ಚಾನಲ್. ಇಲ್ಲಿ ನಮ್ಮ ರಾಷ್ಟ್ರದ ಅಭಿವೃದ್ಧಿಗೆ ಏನೇನು ಕಾಯಬೇಕು, ಏನೇನು ಕಲ್ಪ ಬೇಕು ಅನ್ನೋ ಕಲ್ಪನೆ ಏನಾಗುತ್ತೆ ಈ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾಗ್ತಾ ಹೋಗುತ್ತೆ. ನಾನು ಅವರಿಗೆ ನ್ಯಾಯ ಕೊಡಿಸ್ತೀನಿ, ಇವ್ರಿಗೆ ನ್ಯಾಯ ಕೊಡಿಸ್ತೀನಿ, ಈ ಥರ ಎಲ್ಲ ನಿಮಗೆ ಭರವಸೆ ಕೊಡಲ್ಲ. ನನ್ನ ಭರವಸೆ ಇಷ್ಟೇ, ನನ್ನ ದೇಶದ ಅಭಿವೃದ್ಧಿಗೆ ನಾನು ಏನು ಮಾಡಬೇಕು, ನಾನು ಹೇಗಿರಬೇಕು, ನನ್ನ ದೇಶ ಎಲ್ಲಿದೆ, ನನ್ನ ದೇಶ ಯಾವುದು, ನಾನು ಎಲ್ಲಿವರೆಗೂ ನಾನು ಈ ದೇಶದ ಪ್ರಜೆ ಆಗಿರ್ತೀನಿ, ಅಲ್ಲಿವರೆಗೂ ನಾನು ಈ ದೇಶದ ಅಭಿವೃದ್ಧಿಗೋಸ್ಕರನೇ ಇರ್ತೀನಿ ಅನ್ನೋ ಮಾತನ್ನು ಈ ಚಾನಲ್ನಿಂದ, ಈ ಒಂದು ವೇದಿಕೆಯಿಂದ ಹೇಳ್ತಾ ಹೋಗ್ತೀನಿ. ಈ ವೇದಿಕೆಯಲ್ಲಿ ಒಂದು ವರ್ಗ, ಆ ವರ್ಗ, ಈ ವರ್ಗ ಅಂತಲ್ಲ, ಎಲ್ಲ ವರ್ಗದ ವಿಚಾರನೂ ಚರ್ಚೆ ಆಗುತ್ತೆ. ಇಲ್ಲಿ ಎಲ್ಲ ವರ್ಗದಕ್ಕೂ ಸೊಲ್ಯೂಷನ್ನ ಹುಡುಕ್ತೀವಿ ನಾವಿಲ್ಲಿ. ಹೀಗೆ ಮಾಡಿದ್ರೆ ಏನು, ಹಾಗೆ ಮಾಡಿದ್ರೆ ಏನು, ಇಲ್ಲ ಅಂದರೆ ಬೇರೆ ಇನ್ಯಾವ ಆಯಾಮಗಳಲ್ಲಿ ನಾವು ನಾವು ಅವ್ರನ್ನ ಅಪ್ರೋಚ್ ಮಾಡೋದು. ಒಂದು ರೈತರ ಸಮಸ್ಯೆ ಇರ್ಬೋದು, ಇಲ್ಲ ಯೋಧರ ಸಮಸ್ಯೆ ಇರ್ಬೋದು, ಇಲ್ಲ ಸಾಮಾಜಿಕ ಜನರ ಸಮಸ್ಯೆ ಇರ್ಬೋದು, ಸೊ ಒಂದು ವಾರ್ಡ್ ಸಮಸ್ಯೆ ಇರ್ಬೋದು, ಎಲ್ಲದನ್ನು ನಾನೇನು ಮಾಡ್ತೀನಿ ಇಲ್ಲಿ ಡಿಸ್ಕಸ್ ಮಾಡ್ತೀನಿ. ಇದು ಇಂದು ಕರ್ನಾಟಕದಲ್ಲಿ ಶುರುವಾಗಿದೆ, ನಾಳೆ ಇಡೀ ಭಾರತದಲ್ಲಿ ಏನಾಗುತ್ತೆ, ವಿಸ್ತೀರ್ಣ ಆಗುತ್ತೆ. ಅದಕ್ಕಾಗಿ ಮಾ ಭಾರತಿ, ಜೈ ಮಾ ಭಾರತಿ. ಸ್ನೇಹಿತರೆ, ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಈ ಮೂರಕ್ಕೂ ತಲೆನೋವಾಗಿರುವಂಥ ಒಂದು ಪ್ರಚಲಿತ ವಿಷಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತೇನೆ. ಇದು ಅತಿ ಶೀಘ್ರದಲ್ಲೇ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಒಂದು ಪ್ಯಾನೆಲ್ ಡಿಸ್ಕಷನ್ನನ್ನು ಆಯೋಜನೆ ಮಾಡಿದ್ವಿ. ಇದು ನಮ್ಮ ಚಾನಲ್ನಲ್ಲಿ ಪ್ರಪ್ರಥಮವಾಗಿ ಬರುತ್ತಿರುವಂತಹ ಕಾರ್ಯಕ್ರಮ. ಧನ್ಯವಾದ. ಪ್ರಚಲಿತ ವಿಷಯ ಅಂದರೆ ಅತಿಥಿ ಉಪನ್ಯಾಸಕರ ಸಮಸ್ಯೆ, ಇಂದಿನ ಅತಿಥಿ ಉಪನ್ಯಾಸಕರ ಸಮಸ್ಯೆ. ಅದರ ಪರವಾಗಿ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳಾದಂತಹ ಒಬ್ಬರನ್ನು ಹಾಗೂ ಅವರ ಕಷ್ಟಗಳನ್ನು ಅರಿತುಕೊಂಡು ಅವರನ್ನು ಕೈ ಜೋಡಿಸ್ತೀವಿ, ಅವರನ್ನು ನಾವು ಅವರ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತೇಳಿ ಭಾರತಿ ಯುವ ಚೈತನ್ಯ ಅನ್ನೋ ಒಂದು ಸಂಘಟನೆಯನ್ನು ಇಬ್ಬರನ್ನು ಏನು ಮಾಡ್ತಾ ಇದ್ದೀನಿ, ಈ ವೇದಿಕೆಯಲ್ಲಿ ತರ್ತಾ ಇದ್ದೀನಿ. ಇವರಿಬ್ಬರ ಮಧ್ಯೆ ಒಂದು ಪ್ಯಾನೆಲ್ ಡಿಸ್ಕಷನ್ ಆಗುತ್ತೆ. ಅದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಸಂಪೂರ್ಣವಾಗಿ ವೀಕ್ಷಿಸೋಣ. ಜೈ ಮಾ ಭಾರತಿ.
ನನ್ನ ರಾಜ್ಯದ ಎಲ್ಲ ಜನತೆಗೆ ನಮಸ್ಕಾರಗಳು. ಬಂಧುಗಳೇ, ನಾವು ಭಾರತೀಯ ಯುವ ಚೈತನ್ಯ ಅಂತಕ್ಕಂಥ ಒಂದು ಹೊಸ ವೇದಿಕೆಯನ್ನು ಇವತ್ತು ಕರ್ನಾಟಕದಲ್ಲಿ ತರ್ತಾ ಇದ್ದೀವಿ. ಈ ವೇದಿಕೆಯನ್ನು ತರಬೇಕಾದ್ರೆ ನಾವು ಈಗಾಗಲೇ ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ನಮ್ಮ ಒಂದು ವೇದಿಕೆ ಒಳಗಡೆ ಇದ್ದೀವಿ. ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ನಮ್ಮ ಜನ ಇದ್ದಾರೆ. ಇಂಥವ್ರು ಅಂತ ಇಲ್ಲ, ಬೀದಿಲಿ ಕಸ ಗುಡಿಸೋರಿಂದ ಹಿಡಿದು ರೈತರು, ಮತ್ತು ಆಟೋ ಚಾಲಕರು, ಕ್ಯಾಬ್ ಚಾಲಕರು, ಲಾರಿ ಚಾಲಕರು, ಮಾಲೀಕರು, ಅಲ್ಲದೇ ಉಪನ್ಯಾಸಕರು, ವಿದ್ಯಾರ್ಥಿಗಳು, ಹೀಗೆ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಫೈನಾನ್ಸ್ ಕಂಪ್ನಿಗಳು ವರ್ಕ್ ಮಾಡ್ತಾ ಇರೋಂಥವ್ರು ಎಲ್ಲರೂ ಕೂಡ ಇದರೊಳಗಡೆ ಇವತ್ತಿದ್ದಾರೆ. ಈ ಒಂದು ವೇದಿಕೆಯ ಮೂಲಕ ನಾವೇನು ಮಾಡ್ಲಿಕ್ಕೆ ಹೊರಟಿದ್ದೀವಿ ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ವಿವಿಧ ಸಮಸ್ಯೆಗಳನ್ನು ಸರಿದೂಗಿಸ್ಕೊಳ್ಳಿಕ್ಕೆ, ಸಮಸ್ಯೆಗಳನ್ನು ಹೋಗಲಾಡಿಸ್ಲಿಕ್ಕೆ ಏನು ಮಾಡಬೇಕು ಅನ್ನೋಂಥದ್ದು ಪರಿಹಾರನ ಕಂಡುಕೊಳ್ಳಲಿಕ್ಕೆ ನಾವೆಲ್ಲರೂ ಕೂಡ ಒಮ್ಮತದ ಪ್ರಯತ್ನವನ್ನು ಮಾಡಲಿಕ್ಕೆ ಇವತ್ತು ಹೆಜ್ಜೆ ಇಡ್ತಾ ಇದ್ದೀವಿ. ಇವತ್ತೇನಾಗಿದೆ, ಇವತ್ತಿನ ರಾಜಕಾರಣ ನೀವು ನೋಡ್ತಾ ಇದ್ದೀರಿ, ರಾಜಕಾರಣಿಗಳನ್ನ ನೋಡ್ತಾ ಇದ್ದೀರಿ. ನಾವೆಲ್ಲರೂ ಕೂಡ ಈ ಸಮಾಜದ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ನಿಮಗೆ ನ್ಯಾಯ ಒದಗಿಸ್ತೀವಿ ಅಂತ ಹೇಳ್ತಾರೆ. ಆದರೆ ನಮ್ಮ ಕನ್ನಡಿಗರನ್ನ ತುಳಿದು ಬೇರೆಯವರಿಗೆ ನ್ಯಾಯನ ಕೊಡಿಸ್ತಾ ಇರೋಂಥ ಪ್ರಯತ್ನ ಆಗ್ತಾ ಇದೆ. ನೀವು ಬೆಂಗಳೂರು ಕಡೆ ಹೋದರೆ ಇವತ್ತಿನ ನೋಡಿರ್ಬೋದು, ಯಾರೋ ಇಲ್ಲಿಗೆ ಬಂದಿರತಕ್ಕಂಥ ಅಲೆಮಾರಿಗಳಿಗೆ ಲಕ್ಷ ಲಕ್ಷ ಖರ್ಚು ಮಾಡಿ ಕರ್ನಾಟಕ ಸರ್ಕಾರದವರು ಅವ್ರು ಇವತ್ತು ಮನೆಯನ್ನು ಕಟ್ಕೊಡ್ತಾವ್ರೆ.
ಸರ್ ಆಯಿತಾ? ಈ ಕಡೆಗೆ ಬಂದ್ಬಿಡಿ, ಈ ಕಡೆಗೆ ಬಂದ್ಬಿಡಿ. ಆ ಲಾಸ್ಟ್ ಸೆಂಟೆನ್ಸನ್ನು ಮಾತ್ರ ಒಂಚೂರು ರಿಪೀಟ್ ಮಾಡ್ಬಿಟ್ಟು ಮುಂದಕ್ಕೆ ಹೋಗ್ಬಿಡಿ. ಈ ಬಾರಿ ಕರ್ನಾಟಕ ಸರ್ಕಾರದವರು ಅಂತ ಹೇಳಿದ್ರಲ್ಲ, ಅದೊಂದು ಪಾಯಿಂಟ್ ಹೇಳ್ಬಿಟ್ಟು ಮುಂದಕ್ಕೆ ಹೋಗ್ಬಿಡಿ, ಆಯಿತಾ? ಹ್ಞೂ, ಈಗ ಹೇಳಿ.
ಈ ಬಾರಿ ಕರ್ನಾಟಕ ಸರ್ಕಾರದವರು ಯಾವುದೋ ರಾಜ್ಯದಿಂದ ಬಂದು ನಮ್ಮ ರಾಜ್ಯದಲ್ಲಿ ಇದ್ದಂತಹ ವಲಸಿಗರಿಗೆ ಕೋಟಿ ಕೋಟಿ ಖರ್ಚು ಮಾಡಿ ಮನೆಗಳನ್ನು ಸೃಷ್ಟಿ ಮಾಡಿಕೊಡ್ತಾವ್ರೆ, ಕಟ್ಕೊಡ್ತಾವ್ರೆ. ಅದೇ ಕರ್ನಾಟಕದವ್ರಿಗೆ ಆದಂಥ ಅನ್ಯಾಯಗಳಿಗೆ ಯಾವುದಕ್ಕೂ ಕೂಡ ಪರಿಹಾರ ಕೊಡಲಿಕ್ಕೆ ನಮ್ಮಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರೆ. ಹಾಗೆ ಬೇರೆ ಬೇರೆ ಭಾಗ್ಯಗಳ ಮೂಲಕ, ಬೇರೆ ಬೇರೆ ಸ್ಕೀಮ್ಗಳ ಮೂಲಕ ಯಾರ್ಯಾರಿಗೂ ಅನುಕೂಲಗಳನ್ನ ಕೊಡ್ತಾವ್ರೆ. ಆದರೆ ಅವ್ನು ಹೆಂಗೆ ನಾಶ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ. ಅದನ್ನು ನಾವು ನೋಡಿದಾಗ ನಮ್ಮ ಭಾರತ ಕರ್ನಾಟಕದ ಜನಗಳಿಗೆ ತುಂಬಾ ಅನ್ಯಾಯ ಆಗ್ತಾಯಿದೆ. ಯಾಕೆ ಕೊಡಗಿನಲ್ಲಿ ಇತ್ತೀಚೆಗಾದಂಥ ಒಂದು ಡೆವಲಪ್ಮೆಂಟಲ್ಲಿ ನೀವು ನೋಡಿರ್ತೀರಿ, ಅವರೆಲ್ಲರಿಗೂ ಕೂಡ ಏನಾಯಿತು, ಮನೆಗಳು ಹೋಗಿತ್ತು, ಅದನ್ನು ಕಟ್ಟಿಸ್ಕೊಡ್ಲಿಕ್ಕೆ ಇನ್ನೂವರೆಗೂ ಆಗಿಲ್ಲ. ಬೆಳಗಾವಿ ಭಾಗದಲ್ಲಿ ಆಯಿತು, ಕಟ್ಟಿಸ್ಕೊಡೋಕ್ಕಾಗಿಲ್ಲ. ಆದರೆ ಬೆಂಗಳೂರಿನಲ್ಲಿ ವಲಸಿಗರು ಬಂದಿದ್ದಂಥ ಕೇರಳಿಯನ್ಸಿಗೆ ಇವತ್ತು ಆಲ್ರೆಡಿ ಮನೆ ಕಟ್ಟಿಕೊಟ್ಟು ರೆಡಿ ಮಾಡಿಕೊಡುವಂಥ ಒಂದು ವ್ಯವಸ್ಥೆ ಆಗಿದೆ. ಅಂದರೆ ನಮ್ಮ ಒಂದು ಹಕ್ಕನ್ನು, ನಮ್ಮ ಒಂದು ಒಂದು ಏನು ಸೋರ್ಸ್ ಇತ್ತು ಅದನ್ನು ಬೇರೆಯವ್ರಿಗೆ ಕೊಡ್ತಾವ್ರೆ. ಇಲ್ಲಿರ್ತಕ್ಕಂಥ ನಿರುದ್ಯೋಗಿಗಳಿಗೆ ಉದ್ಯೋಗ ಇಲ್ಲ, ಇಲ್ಲಿರ್ತಕ್ಕಂಥ ಅರೆಕಾಲಿಕ ಅಥವಾ ಗುತ್ತಿಗೆ ನೌಕರರಿಗೆ ಭದ್ರತೆ ಇಲ್ಲ. ಇಲ್ಲಿರ್ತಕ್ಕಂಥ ಖಾಸಗಿ ಸಂಸ್ಥೆಯವರಿಗೆ ಒಂದು ವರ್ಕ್ ಮಾಡ್ತಕ್ಕಂಥ ಎಂಪ್ಲಾಯೀಸ್ಗೆ ಯಾವುದೇ ರೀತಿಯ ಬೆನಿಫಿಟ್ಸ್ ಇಲ್ಲ. ಆದರೆ ಯಾರೋ ಎಲ್ಲಿಂದನೋ ಬರೋಂಥವ್ರಿಗೆ ಎಲ್ಲದಕ್ಕೂ ಕೂಡ ವ್ಯವಸ್ಥೆ ಇರುತ್ತೆ. ಇವತ್ತು ನೀವು ನೋಡಿರ್ಬೋದು, ಕರ್ನಾಟಕದಾಗಿರ್ತಕ್ಕಂಥ ಅನೇಕ ವಿಶ್ವವಿದ್ಯಾನಿಲಯಗಳಿಗೆ ಸವಲತ್ತನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ. ಆದರೆ ಯಾವುದಾದ್ರೂ ಬೇರೆ ಸ್ಟೇಟಿಂದ ಬೇರೆ ರಾಷ್ಟ್ರದಿಂದ ಬರ್ತಾರೆ ಅಂತ ಹೇಳಿದ್ರೆ ರೆಡ್ welcome, ಕೆಂಪು ಕಾರ್ಪೆಟ್ ಹಾಸಿ ಅವ್ರನ್ನ ಕರೆಸ್ತಾರೆ. ಇತ್ತೀಚೆಗಷ್ಟೇ ನಾವು ನೋಡಿದ್ದೀವಿ, ಯಾವುದೋ ಜಪಾನ್ನಿಂದ ಯಾವುದೋ ಒಂದು ಕಂಪ್ನಿಯವ್ರು ಬಂದು ಇವತ್ತು ಕಾಲೇಜ್ ಡಿಗ್ರಿ ಕಾಲೇಜುಗಳನ್ನ ಅಕ್ವೈರ್ ಮಾಡೋಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ನಲವತ್ತಾರು ಸಾವಿರ ಶಾಲೆಗಳನ್ನು, ಸರ್ಕಾರಿ ಶಾಲೆಗಳನ್ನ ಮುಚ್ಚಲಿಕ್ಕೆ ವ್ಯವಸ್ಥೆ ಆಗಿದೆ. ಐದು ಕಿಲೋಮೀಟ್ರು ಆ ಹಳ್ಳಿನ ಜನ ಏನಿದಾರಲ್ಲ, ಮಕ್ಕಳನ್ನ ಎಲ್ಲಿ ಕಳಿಸ್ಬೇಕು, ಏನು ಕರ್ಕೊಂಡು ಬಿಟ್ಟು ಬರಬೇಕಾ, ರೈತರಿಗೇನು ಬೇರೆ ಕೆಲಸ ಇಲ್ವಾ? ರೈತರ ಪರಿಸ್ಥಿತಿ ಅಂತೂ ನಾವು ನೋಡೋಂಗೇ ಇಲ್ಲ. ಅವ್ರು ಬೆಳೆಯಂಥ ಯಾವ ಬೆಳೆಗೂ ಕೂಡ ಬೆಲೆ ಇಲ್ಲ. ಅದನ್ನೇನು ಮಾಡ್ತಾವ್ರೆ, ಯಾವುದೋ ಖಾಸಗಿ ಕಂಪ್ನಿಯವರಿಗೆ ಅದನ್ನು ತಗೊಂಡೋಗಿ ಕೊಡ್ತಾರೆ. ಅದನ್ನೇ ವಾಪಸ್ ತಗೊಂಬಂದು ಇಲ್ಲಿ ರೇಟ್ ಜಾಸ್ತಿ ಮಾಡ್ಕೊಂಡು ಅದನ್ನು ನಮ್ಮವ್ರಿಗೆ ಮಾರಿಸ್ತಾರೆ. ಅದನ್ನೇ ನೇರವಾಗಿ ರೈತರಿಂದಲೇ ಮಾರಿದಿದ್ರೆ ಅವರ ಬೆಲೆ ಬೇರೆ ಇರ್ತಾಯಿತ್ತು. ಆದರೆ ಅದು ಆಗ್ತಾ ಇಲ್ಲ. ಅದು ಸರಿ ಹೋಗ್ಬೇಕು. ಅವ್ರಿಗೆ ಗೊಬ್ಬರ ಅಂದರೆ ಗೊಬ್ಬರ ಇಲ್ಲ, ಕೂಲಿ ರೇಟ್ ಜಾಸ್ತಿ ಐತೆ ಅಂದರೆ ಅವ್ರ ರೈತನ ಪರಿಸ್ಥಿತಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಈ ರೀತಿಯಾಗಿ ವಿವಿಧ ಆಯಾಮಗಳಲ್ಲಿ ಅನೇಕ ಸಮಸ್ಯೆಗಳಿದೆ. ಈ ಸಮಸ್ಯೆಗಳನ್ನು ಹೋಗಲಾಡಿಸ್ಲಿಕ್ಕೆ ನಮ್ಮ ಐವತ್ತು ಸಾವಿರ ಜನನೂ ಕೂಡ ಇವತ್ತು ರಾಜ್ಯದ ಜನತೆ ಜೊತೆ ನಿಂತಿದ್ದಾರೆ. ಯಾರಿಗೆ ಸಮಸ್ಯೆ ಇದೆಯಲ್ಲ, ನೀವು ಧೈರ್ಯವಾಗಿ ಬಂದು ನಮ್ಮ ಒಂದು ಈ ವೇದಿಕೆಯ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೋದು. ನಾವು ನಿಮ್ಮ ಜೊತೆ ಸದಾಕಾಲ ನಿಂತಿರ್ತೀವಿ. ಇಷ್ಟನ್ನೇ ನಾನು ನಿಮಗೆ ಹೇಳಬಲ್ಲೆ. ಮತ್ತು ನಾನು ಭಗವಂತನಲ್ಲಿ ಕೇಳ್ಕೊಳ್ಳೋದು ಇಷ್ಟನೇ, ಇಡೀ ಸಮಸ್ಯೆನ ನೀನೇ ಬ ಬಗೆಹರಿಸು ಅಂತ ಹೇಳೋದ್ರ ಬದಲಾಗಿ ಬಗೆಹರಿಸ್ಲಿಕ್ಕೆ ಇರ್ತಕ್ಕಂಥ ದಾರಿಗಳನ್ನು ತೋರಿಸ್ಕೊಡು ನಮ್ಮ ಕನ್ನಡಿಗರಿಗೆ. ಏನು ಸಮಸ್ಯೆ ಇದೆಯಲ್ಲ ಆ ಸಮಸ್ಯೆನ ಹೆಂಗೆ ಹೋಗಿಸ್ಬೇಕು ಅನ್ನೋದನ್ನ ಭಗವಂತ ತೋರಿಸ್ಕೊಟ್ರೆ ನಾವೆಲ್ಲರೂ ಸೇರಿ ಆ ದಾರಿಯಲ್ಲಿ ಹೋಗಿ ಆ ಸಮಸ್ಯೆಗಳನ್ನ ಇತ್ಯರ್ಥ ಮಾಡೋಣ ಅಂತ ಒಂದು ಪ್ರಯತ್ನ ನಾವು ಮಾಡ್ತೀವಿ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
Guru Buddha, Guru Basava, ಗುರುದೇವೋ ಅಂಬೇಡ್ಕರ, ಗುರು ಸಾಕ್ಷಾತ್ ಸ್ವಾಮಿ ವಿವೇಕಾನಂದ, ತಸ್ಮೈ ಶ್ರೀ ಮಾತಾಪಿತೃ ಗುರುವೇ ನಮಃ. ಕರ್ನಾಟಕ ರಾಜ್ಯದ ಜನತೆಗೆ ನಾನು ಒಬ್ಬ ಕನ್ನಡಿಗನಾಗಿ, ಆನಂತರ ನಾನು ಭಾರತೀಯನಾಗಿ, ಆನಂತರ ನಾನು ಪ್ರಸ್ತುತವಾಗಿ ಒಬ್ಬ ಉಪನ್ಯಾಸಕನಾಗಿ ಈ ಒಂದು ಕರ್ನಾಟಕದ ಜನತೆಯ ಮುಂದೆ ನನ್ನ ಒಂದು ಸಮಸ್ಯೆಗಳನ್ನು, ನೋವುಗಳನ್ನು, ಸಂಕಟಗಳನ್ನು ಕರ್ನಾಟಕ ರಾಜ್ಯ ಸರ್ಕಾರಿ ಪದವಿ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶಕನಾಗಿ ಇನ್ನು ಮುಂದೆ ಎಲ್ಲ ವಿಚಾರಗಳನ್ನು ಕೂಡ ನಾನು ಜನತಾ ನ್ಯಾಯಾಲಯದ ಮುಂದೆ ಇಡಬೇಕು ಅಂತೇಳಿ ನಾನು ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನನ್ನ ಉದ್ದೇಶ ಯಾರಿಗೂ ನೋವು ಮಾಡ್ತಕ್ಕಂಥದ್ದು, ಅವಹೇಳನ ಮಾಡ್ತಕ್ಕಂಥದ್ದು, ಅವಮಾನ ಮಾಡ್ತಕ್ಕಂಥದ್ದು ಅಲ್ಲ.
ಆದರೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಶಾಸಕಾಂಗ, ಕಾರ್ಯಾಂಗ ಇವೆರಡೂ ಕೂಡ ಅತಿಥಿ ಉಪನ್ಯಾಸಕರಿಗೆ ಇವತ್ತು ಇಪ್ಪತ್ತು ವರ್ಷ ಸೇವೆ ಸಲ್ಲಿಸಿರ್ತಕ್ಕಂಥವರನ್ನು ಅನರ್ಹ ಅನ್ನೋ ಒಂದೇ ಹಣಪಟ್ಟಿಯನ್ನು ಕಟ್ಟಿ ಆಚೆ ಹಾಕಿರ್ತಕ್ಕಂಥದ್ದು. ಅದೊಂದು ಕಾರಣಕ್ಕೆ ಇವತ್ತು ನಾನು ಇಪ್ಪತ್ತು ವರ್ಷ ಸೇವೆಯನ್ನು ಸಲ್ಲಿಸಿದ್ರೂ ಕೂಡ ಅನರ್ಹ ಅನ್ನೋ ಒಂದು ಹಣೆಪಟ್ಟಿಯಿಂದ ಅತಿಥಿ ಉಪನ್ಯಾಸಕ ಹುದ್ದೆಯಿಂದ ನಾನು ಆಚೆ ಬಂದಿದ್ದೇನೆ. ಇವತ್ತು ನಾನು ನ್ಯಾಯಾಂಗದಲ್ಲೂ ಮುಂದೆನೂ ಕೂಡ ನಾನು ನಿಂತಿದ್ದೇನೆ. ನನ್ನ ಜೊತೆಗೆ ಸರಿಸುಮಾರು ಹತ್ತು ಸಾವಿರ ಜನ ಅತಿಥಿ ಉಪನ್ಯಾಸಕರನ್ನು ಕೂಡ ನಾನು ಕೂಡ್ಕೊಂಡು ನಾನು ಹೋಗ್ತಾ ಇದ್ದೀನಿ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಬಹಳಷ್ಟು ಅತಿಥಿ ಉಪನ್ಯಾಸಕರಲ್ಲಿ ಮಹಿಳೆಯರಿದ್ದಾರೆ, ಮಕ್ಕಳಿದ್ದಾರೆ, ಹಿರಿಯರು ಕಿರಿಯರು ಎಲ್ಲರೂ ಕೂಡ ಇದ್ದಾರೆ. ಇಷ್ಟು ವರ್ಷ ಅನುಭವಿ ಅತಿಥಿ ಉಪನ್ಯಾಸಕರನ್ನು ಏಕಾಏಕಿ ಯಾವುದೋ ಒಂದು ಯು ಜಿ ಸಿ ನಿಯಮಾವಳಿಗೆ ಅನುಗುಣವಾಗಿ ನಮ್ಮನ್ನು ಇವತ್ತು ನೀನು ಅನರ್ಹ ಅಂತೇಳಿ ಹಣಪಟ್ಟಿ ಹಾಕಿ ಆಚೆ ತೆಗೆದಾಕಿರ್ತಕ್ಕಂಥದ್ದು ಖಂಡಿತವಾಗ್ಲೂ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಶೈಕ್ಷಣಿಕ ನ್ಯಾಯಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು, ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು, ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಈ ಎಲ್ಲ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಿಗೂ ನೋವುಗಳು ಅತಿಥಿ ಉಪನ್ಯಾಸಕರು, ಅತಿಥಿ ಶಿಕ್ಷಕರು ಇವರು ಒಂದು ರಾಷ್ಟ್ರವನ್ನು ಕಟ್ಟುವಲ್ಲಿ ಮೊದಲಿಗರಾಗಿ ನಿಲ್ತಾರೆ. ಆ ಒಂದು ಕಾರಣಕ್ಕೆ ನಾವು ಇವತ್ತು ಎಷ್ಟು ಸಾವಿರಾರು ವಿದ್ಯಾರ್ಥಿಗಳನ್ನು ನಾವು ಇವತ್ತು ರಾಜ್ಯಕ್ಕೆ ಕೊಡುಗೆಯಾಗಿ, ರಾಷ್ಟ್ರಕ್ಕೆ ಕೊಡುಗೆಯಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಅವರನ್ನು ಕೊಟ್ಟಿದ್ದೀವಿ. ಆದರೆ ಇವತ್ತು ಆ ಶಿಷ್ಯರ ಮುಂದೆ ನಾವು ಅನರ್ಹ ಹಣಪಟ್ಟಿಯನ್ನು ಕಟ್ಕೊಂಡು ಆಚೆ ನಿಲ್ತಕ್ಕಂಥ ಒಂದು ದುರಂತ ಪರಿಸ್ಥಿತಿಯಲ್ಲಿ ನಾವು ಬಂದಿದ್ದೇವೆ. ಆ ಒಂದು ಕಾರಣಕ್ಕೆ ನಾನು ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘದ ನಿರ್ದೇಶಕನಾಗಿ ಕರ್ನಾಟಕ ರಾಜ್ಯದ ಜನತೆಗೆ ಜನತಾ ನ್ಯಾಯಾಲಯದ ಮುಂದೆ, ಶಾಸಕಾಂಗದ ನಾಲ್ಕನೇ ಅಂಗವಾಗಿರ್ತಕ್ಕಂಥ ಪತ್ರಿಕಾ ರಂಗದ ಮುಂದೆ ನನ್ನ ಒಂದು ನೋವು, ಸಮಸ್ಯೆ, ಸಂಕಟ ಎಲ್ಲವನ್ನೂ ಕೂಡ ತಿಳಿಸ್ತಕ್ಕಂಥ ಒಂದು ಕೆಲಸವನ್ನು ಈ ಮುಂದೆ ಮಾಡ್ತಾ ಹೋಗ್ತೀನಿ. ಒಟ್ಟಾರೆಯಾಗಿ ನಾನು ಕೇಳ್ಕೊಳ್ತಕ್ಕಂಥದ್ದು ಇಷ್ಟೇ, ಅನರ್ಹ ಅಂತಕ್ಕಂಥ ಒಂದು ಹಣೆಪಟ್ಟಿಯನ್ನು ಏನು ಅತಿಥಿ ಉಪನ್ಯಾಸಕ್ಕೆ ಹಾಕಿದ್ದೀರಿ, ದಯವಿಟ್ಟು ಅದನ್ನು ಕಳಚಿ ನೆಮ್ಮದಿಯುತವಾಗಿ, ಗೌರವಯುತವಾಗಿ, ಜವಾಬ್ದಾರಿಯುತವಾಗಿ ಕೆಲಸ ಮಾಡಿರ್ತಕ್ಕಂಥ, ಯಾವುದೇ ಕಾನೂನು ಉಲ್ಲಂಘನೆ ಮಾಡ್ದಲೇ, ಯಾವುದೇ ಸಾರ್ವಜನಿಕ ಆಸ್ತಿಪಾಸ್ತಿ ನಷ್ಟ ಮಾಡ್ದಲೇ, ಯಾವುದೇ ರೀತಿಯಾಗಿರ್ತಕ್ಕಂಥ ಅಪರಾಧಿಗಳನ್ನು ಸೃಷ್ಟಿ ಮಾಡ್ದಲೇ ನಾವು ಉತ್ತಮ ವಿದ್ಯಾವಂತ, ಬುದ್ಧಿವಂತ ನಾಗರಿಕ ಪ್ರಜೆಗಳನ್ನು ರಾಷ್ಟ್ರಕ್ಕೆ ಕೊಡುಗೆಯನ್ನಾಗಿ ಕೊಟ್ಟಿರ್ತಕ್ಕಂಥದ್ದು. ನನಗೆ ಈ ಹಣಪಟ್ಟಿಯನ್ನು ದಯವಿಟ್ಟು ಕರ್ನಾಟಕ ರಾಜ್ಯ ಸರ್ಕಾರ ಕಳಿಸಬೇಕು. ಅತಿಥಿ ಉಪನ್ಯಾಸಕರ ಕ್ಷೇಮಾಭಿವೃದ್ಧಿ ಸಂಘದ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ನನ್ನೆಲ್ಲ ಸಹೋದ್ಯೋಗಿ ಮಿತ್ರರು, ಮಹಿಳೆಯರು, ಹಿರಿಯರು, ಕಿರಿಯರು ಅಂತಕ್ಕಂಥವ್ರೆಲ್ಲರೂ ಕೂಡ ಅತಿಥಿ ಉಪನ್ಯಾಸಕರ ರಕ್ಷಣೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಆ ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲರೂ ಕೂಡ ಸಂವಿಧಾನ ಆಗಿರಲಿ, ಕಾನೂನಾಗಿರಲಿ, ಯು ಜಿ ಸಿ ಆಗಿರಲಿ, ಎಲ್ಲರೂ ಕೂಡ ನಮ್ಮನ್ನು ಮಾನವೀಯತೆ ನೆಲೆಗಟ್ಟಿನಲ್ಲಿ ಬೇಡ, ಇಲ್ಲಿ ನಮ್ಮ ಒಂದು ಸೇವೆಗೆ, ನಮ್ಮ ಒಂದು ಜವಾಬ್ದಾರಿಗೆ, ನಮ್ಮ ಒಂದು ಕರ್ತವ್ಯಕ್ಕೆ, ಈ ಎಲ್ಲ ಒಂದು ಕಾರಣಕ್ಕೆ ನಮ್ಮನ್ನು ಅರವತ್ತು ವರ್ಷದವರೆಗೆ ನಿರಂತರವಾಗಿ ಮುಂದುವರಿಸಿ ನಮಗೆ ಸೇವಾ ಭದ್ರತೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಏಕೈಕ ಗುರಿ, ಉದ್ದೇಶ, ಮಾರ್ಗವನ್ನು ನಾನು ಈ ಒಂದು ನ್ಯಾಯಯುತ ಮಾರ್ಗದಲ್ಲಿ ಜನತಾ ನ್ಯಾಯಾಲಯದ ಮುಂದೆ ನಿಂತ್ಕೊಂಡು ನಾನು ಬೇಡ್ಕೊಳ್ತಾ ಇದ್ದೀನಿ. ನನಗೆ ಪತ್ರಿಕಾ ರಂಗ ಮತ್ತು ಜನತಾ ನ್ಯಾಯಾಲಯ ನನಗೆ ನ್ಯಾಯವನ್ನು ಒದಗಿಸಿಕೊಡಬೇಕು. ನಮ್ಮಂಥ ಸಾವಿರಾರು ಜನ ಅತಿಥಿ ಉಪನ್ಯಾಸರು ಬೀದಿಗೆ ಬಿದ್ದಿರ್ತಕ್ಕಂಥವ್ರನ್ನ ನೀವು ಕಾಪಾಡಬೇಕು.
ಲಾಕ್ಡೌನ್ ಸಂದರ್ಭದಿಂದ ಇವತ್ತಿನವರೆಗೂ ಸರಿಸುಮಾರು ಎರಡು ಸಾವಿರ ಅತಿಥಿ ಉಪನ್ಯಾಸಕರು ಪ್ರಾಣವನ್ನು ತ್ಯಾಗ ಮಾಡಿರ್ತಕ್ಕಂಥದ್ದು, ಅಕಾಲಿಕ ಮರಣಕ್ಕೆ ಈಡಾಗಿರ್ತಕ್ಕಂಥದ್ದು, ವಿವಿಧ ರೋಗ ರುಜಿನಗಳಿಗೆ ಅವರು ತುತ್ತಾಗಿರ್ತಕ್ಕಂಥದ್ದು. ಇವತ್ತು ಅವರು ಬೀದಿ ಬೀದಿಗಳಲ್ಲಿ ವ್ಯಾಪಾರ ವ್ಯವಹಾರ, ಇಡ್ಲಿ ಬೋಂಡ ವಡೆ ಮಾರಾಟ ಮಾಡ್ಕೊಂಡಿರ್ತಕ್ಕಂಥ ದುರಂತ ಪರಿಸ್ಥಿತಿಗೆ ನಮ್ಮ ಒಂದು ಪದವಿ ಕಾಲೇಜಿನ ಅತಿಥಿ ಉಪನ್ಯಾಸಕರ ತಂದಿರತಕ್ಕಂಥ ಒಂದು ಪರಿಸ್ಥಿತಿ ಏನಿದೆ ಅಂತಕ್ಕಂಥದ್ದು ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೂ ಗೊತ್ತು, ಶಾಸಕಾಂಗಕ್ಕೂ ಗೊತ್ತು, ಕಾರ್ಯಾಂಗಕ್ಕೂ ಗೊತ್ತು. ಆದರೆ ಇವತ್ತು ಶಾಸಕಾಂಗ ಕಾರ್ಯಾಂಗ ತನ್ನ ಕೈನಲ್ಲಿ ಇರ್ತಕ್ಕಂಥ ಅಧಿಕಾರವನ್ನು ನ್ಯಾಯಾಂಗದ ಮೇಲೆ ಹಾಕಿ ನ್ಯಾಯಾಂಗ ನಮಗೆ ರಕ್ಷಣೆಯನ್ನು ಕೊಟ್ಟಿದ್ರೂ ಕೂಡ ಅವರು ಇವತ್ತು ನಮ್ಮನ್ನು ಅನರ್ಹ ಅಂತ ಒಂದು ಹಣೆಪಟ್ಟಿಯನ್ನು ಏನು ಕಟ್ಟಿದ್ದಾರೆ, ದಯವಿಟ್ಟು ಅದನ್ನು ತೆಗೆದುಹಾಕಬೇಕು. ನಮಗೆ ನಿಜವಾಗ್ಲೂ ಕೂಡ ಗೌರವಯುತವಾಗಿ ಬದುಕ್ತಕ್ಕಂಥ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂತೇಳಿ ನಾನು ಜನತಾ ನ್ಯಾಯಾಲಯದ ಮುಂದೆ ನನ್ನ ಒಂದು ಬೇಡಿಕೆಯನ್ನು, ಮನವಿಯನ್ನು, ಕೋರಿಕೆಯನ್ನು ವಿನಮ್ರಪೂರ್ವಕವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೀವೆಲ್ಲರೂ ನನ್ನ ಜೊತೆ ಕೈ ಜೋಡಿಸ್ಬೇಕು, ಬೆಂಬಲ ಕೊಡಬೇಕು, ನನಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊಡ್ತೀನಿ. ನನ್ನ ಹೆಸರು ಮಂಜುನಾಥಜೋಗಿ ಅಂತೇಳಿ.